ನನ್ನ ಹೆಸರು Devika Nagaraju, V L S group of institution director ಮತ್ತು V L S international school I C S C board principal ಆಗಿದ್ದೀನಿ. ಆ, ಕಳೆದ ಎಂಟು ವರ್ಷದಿಂದ ನಾನು ಈ ಶಾಲೆಯಲ್ಲಿ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು I C S C ಬೋರ್ಡಲ್ಲಿ ಈಗಷ್ಟೇ ರಿಸಲ್ಟ್ ಬಂತು last week. So hundred percent result ಬಂದಿದೆ ನಮ್ಮ I C S C ಸ್ಕೂಲಲ್ಲಿ. Ninety seven point eight highest ಬಂದಿದೆ. ಸೊ I C S ಸಿನಲ್ಲಿ ninety seven point eight highest ಬಂದಿರೋದು ಒಂಥರ ಉತ್ತಮವಾದಂಥ ಫಲಿತಾಂಶ ಹೇಳಬೇಕಂದ್ರೆ. ಅದಕ್ಕೆ ನನ್ನ ಪೇರೆಂಟ್ಸ್ ಸಪೋರ್ಟ್ ಜ ತುಂಬಾ ಇದೆ. ನಮ್ಮ ಸ್ಕೂಲ್ ಶಾಲೆಯ ಮಕ್ಕಳ ಪೋಷಕರು ಮತ್ತು ಮಕ್ಕಳ ಸಪೋರ್ಟು ಅಷ್ಟೇ ಇದೆ. ಹಾಗೆ ಟೀಚರ್ಸ್ ಕೂಡ ಅಷ್ಟೇ ಸಪೋರ್ಟಿವ್ ಆಗಿ ಕೆಲಸ ಮಾಡಿದ್ದಾರೆ. ಯಾಕಂದರೆ ಫ್ಯಾಕಲ್ಟೀಸ್ ಇಲ್ಲ ಅಂದರೆ ನಮ್ಮ ಮಕ್ಕಳು ಏನೂ ಕಲೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಫ್ಯಾಕಲ್ಟೀಸ್ ಒಳ್ಳೆ ಫ್ಯಾಕಲ್ಟೀಸ್ ಇದ್ದಾರೆ, ಮಕ್ಕಳು ಅಷ್ಟೇ ಚೆನ್ನಾಗಿ ತಗೊಂಡಿದ್ದಾರೆ, ಕೊಟ್ಟಿರೋ ನಾಲೆಡ್ಜನ್ನು ಅಷ್ಟೇ ಚೆನ್ನಾಗಿ ಕಷ್ಟಪಟ್ಟು ಓದಿದ್ದಾರೆ. ಅದಕ್ಕೆ ಮನೆಯಲ್ಲಿ ಸಪೋರ್ಟ್ ಸಿಕ್ಕಿರೋಂಥ ಪೇರೆಂಟ್ಸ್ಗೂ ಕೂಡ ನಾನು ಧನ್ಯವಾದ ಹೇಳಬೇಕಂತ ಇಷ್ಟಪಡ್ತೀನಿ. ಅದಲ್ಲದೆ ಈಗ ನಮ್ಮ state board S S L C result ಕೂಡ ಬಂದಿದೆ. ಸೊ ಅದರಲ್ಲಿ ಸ್ವಲ್ಪ ಎಲ್ಲೋ ಒಂದು ಕಡೆ ಒಂಚೂರು ಬೇಜಾರಂತ ಕಾಣಿಸ್ತಾ ಇದೆ. ಯಾಕೆಂದರೆ ಹಳ್ಳಿ ಕಡೆ ಬಾಗಲಕೋಟೆಯಲ್ಲಿ ನಿಮಗೆ ಗೊತ್ತು, Ankita six twenty five out of six twenty five ತೊಗೊಂಡಿದ್ದಾರೆ. So ಅಲ್ಲಿಗೆ ಇಲ್ಲಿಗೆ ವ್ಯತ್ಯಾಸ ನೋಡಿದಾಗ ತುಂಬಾ ಡಿಫ್ರೆನ್ಸ್ ಅನಿಸುತ್ತೆ. ನನ್ನ ಅನಿಸಿಕೆ ಪ್ರಕಾರ ಡಿಫ್ರೆನ್ಸ್ ಯಾಕೆ ಬಂತು ಅಂದರೆ, ಇಷ್ಟು ನಾನು ಚಿಕ್ಕವಳಿರ್ಬೋದು ಎಕ್ಸ್ಪೀರಿಯನ್ಸಲ್ಲಿ, ಏಯ್ಟ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಅಷ್ಟೇ ಇದೆ ನನಗೆ. ಬಟ್ ನಾನು ನೋಡಿರೋ ಅಂಥದ್ರಲ್ಲಿ ಮಕ್ಕಳಲ್ಲಿ ಮೊಬೈಲ್ ಫೋನ್ ಯೂಸೇಜ್ ತುಂಬ ಜಾಸ್ತಿ ಆಗಿದೆ. ಅದೇ ಹಳ್ಳೀಲಿ ಹೋದಾಗ ನಾನು ನೋಡಿದ್ದೀನಿ. ಯಾಕಂದರೆ ನನ್ನ ಮಕ್ಕಳನ್ನ I C S C board ಮಕ್ಕಳನ್ನ ನಾನು ಎಕ್ಸ್ಚೇಂಜ್ ಪ್ರೋಗ್ರಾಮ್ಗೋಸ್ಕರ ಮಕ್ಕಳನ್ನ ಕರ್ಕೊಂಡು ಹೋಗ್ತೀನಿ ಹಳ್ಳಿಗಳಿಗೆ. ಎಲ್ಲೂ ನಾನು ರೆಸಾರ್ಟ್ ಅಲ್ಲಿ ಇಲ್ಲಿ ಡಿನೈ ಮಾಡ್ತೀನಿ. ಅಲ್ಲಿ ಕರ್ಕೊಂಡು ಹೋದಾಗ ಅವ್ರಿಗೆ ಹೊಸದಾಗಿ ಏನೋ ಮೊಬೈಲ್, ಆ್ಯಂಡ್ರಾಯ್ಡ್ ಫೋನ್ಸು ಇದೆಲ್ಲ ನೋಡಿದಾಗ ಖುಷಿ ಅನಿಸ್ತದೆ ಹಳ್ಳಿ ಮಕ್ಕಳಿಗೆ. ಅವ್ರು ಆ ಯೂಸೇಜಿಂದ ಜಾ ಹಿಂದೆ ಇದ್ದಾರೆ. ನಮ್ಮ ಮಕ್ಕಳಿಗೆ ಅದು ಮುಂದೆ ಇದೆ. Because ಈಗಿನ ಮಕ್ಕಳಲ್ಲಿ ಫ್ಯಾಷನ್ ಆಗೋಗಿದೆ ಮೊಬೈಲ್ ಯೂಸ್ ಮಾಡೋದು, ಲಿಮಿಟ್ ಇಲ್ಲ ಅವರಿಗೆ, ಎಷ್ಟೊತ್ತು ಬೇಕಾದ್ರೆ. Because parents ಎಲ್ಲ ವರ್ಕಿಂಗ್ ಇದ್ದಾರೆ, ಹಸ್ಬೆಂಡ್ ಆ್ಯಂಡ್ ವೈಫ್ ವರ್ಕಿಂಗ್ ಇರುವಾಗ ಮಕ್ಕಳನ್ನ ಮನೇಲಿ ಬಿಟ್ಟು ಹೋಗ್ತಾರೆ, ಮೊಬೈಲ್ ಕೊಟ್ಬಿಟ್ಟು ಹೋಗ್ತಾರೆ. ಮಕ್ಕಳು ಏನು ನೋಡ್ತಾರೆ, ಅದರಿಂದ ಏನು ತಗೊಳ್ತಾ ಇದ್ದಾರೆ ಯಾವುದೂ ಗೊತ್ತಿಲ್ಲ ಪೇರೆಂಟ್ಸ್ಗೆ. ಸೊ ನನ್ನ ಪ್ರಕಾರ ಸೋಷಿಯಲ್ ಮೀಡಿಯಾ ಎಫೆಕ್ಟ್ ಜಾಸ್ತಿ ಆಗ್ತಾ ಇದೆ ಮಕ್ಕಳಿಗೆ, ಅವ್ರ ಮೊಬೈಲ್ ಯೂಸೇಜ್ ಜಾಸ್ತಿ ಆಗ್ತಾ ಇದೆ. ಆದ್ದರಿಂದ ಸೈಂಟಿಫಿಕ್ ರೀಸನ್ ಆಗಿ ತಗೊಂಡ್ರೆ ಮೆದುಳಿಗೂ ತೊಂದರೆ ಆಗ್ತಾ ಇದೆ, ಕಣ್ಣಿಗೆ ಕೂಡ ತೊಂದರೆ ಆಗ್ತಾ ಇದೆ, ಯೂಸ್ ಆಗ್ತಾ ಇಲ್ಲ. ಅದೇ ಹಳ್ಳಿ ಮಕ್ಕಳಲ್ಲಿ ಅದು ಕಡಿಮೆ. ಅವರು ಹೊಲಗದ್ದೆಯಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ, ಅಪ್ಪ ಅಮ್ಮನಿಗೆ ಮನೆ ಕೆಲಸದಲ್ಲಿ ಸಹಾಯ ಮಾಡ್ತಿದ್ದಾರೆ. ನಮ್ಮ ಮಕ್ಕಳಲ್ಲಿ ಅದು ಇಲ್ಲ. ಸೊ ಇದೆಲ್ಲ ಡಿಫ್ರೆನ್ಸಸ್, ಒಬ್ರೊಬ್ರದ್ದು ಡಿಫ್ರೆನ್ಸ್ ನೋಡಿದಾಗ ಪೇರೆಂಟ್ಸ್ ಸಪೋರ್ಟ್ ಕೂಡ ಅಲ್ಲಿ ಜಾಸ್ತಿ ಇದೆ. ಇಲ್ಲಿ ಪೇರೆಂಟ್ಸು ಸ್ಕೂಲಿಗೆ ಹಾಕಿದ್ದೀವಿ, ಪೇ ಮಾಡಿದ್ದೀವಿ ಅನ್ನೋದು ಒಂದು ಮನೋಭಾವನೆಯಲ್ಲಿ ಇರ್ತಾರೆ. ಮನೆಗೆ ಬಂದಮೇಲೆ ಅವ್ರ ಪಾಡಿಗೆ ಅವ್ರು ಓದ್ಕೋತಾರೆ ಅಂತ ಯಾವುದೋ ಒಂದು ಟ್ಯೂಷನ್ಸ್ಗೆ ಹಾಕ್ತಾರೆ. ಟ್ಯೂಟೋರಿಯಲ್ಸ್ ರೋಡಿಗೆ ಒಂದು ಟ್ಯೂಟೋರಿಯಲ್ಸ್ ಆಗಿದೆ. ಸೊ ಏನು ಹೇಳ್ಕೊಡ್ತಾರೆ ಗೊತ್ತಾಗ್ತಾ ಇಲ್ಲ, ಸ್ಕೂಲಿಂದು ಅದು ಎಲ್ಲ ಕನ್ಫ್ಯೂಷನ್ ಕ್ರಿಯೇಟ್ ಆಗ್ತಾ ಇದೆ. ಸೊ ಮೇ ಬಿ ಇದು ಒಂದು ಕಾರಣ ಒಂದು ಕಡಿಮೆ ರಿಸಲ್ಟ್ ಬರಲಿಕ್ಕೆ, ಅಷ್ಟು ಉತ್ತಮ ರಿಸಲ್ಟ್ ಬರ್ತಾ ಇಲ್ಲ. ಹಾಗಾಗಿ ಬಟ್ ಅದೇ ಫೆಸಿಲಿಟೀಸ್ ಅಂತ ಬಂದಾಗ ಬೆಂಗಳೂರಲ್ಲಿ ಎಲ್ಲ ಫೆಸಿಲಿಟಿ ಸಿಗ್ತಿದೆ, ಮಕ್ಕಳು ಅಡ್ವಾಂಟೇಜ್ ತಗೊಳ್ತಾ ಇದ್ದಾರೆ. ಅಲ್ಲಿ ಏನೂ ಫೆಸಿಲಿಟಿ ಇಲ್ದಲೆ ಮಕ್ಕಳಿಗೆ ಗೊತ್ತಾಗ್ತಾ ಇದೆ ಕಷ್ಟ ಏನು, ಮುಂದಕ್ಕೆ ನಾವು ಹೇಗೆ ಓದಬೇಕು ಅನ್ನೋದು. ಅದು ಒಂದು ಅಡ್ವಾಂಟೇಜ್ ಆ ಮಕ್ಕಳಲ್ಲಿದೆ. ಸೊ ಇದು ಒಂದು ಡಿಫ್ರೆನ್ಸ್ ನಾ ಹೇಳ್ಬೋದು ಸ್ಟೇಟಿಗೂ ಹಳ್ಳಿ ಮಕ್ಳಿಗೂ. ಅದಕ್ಕೋಸ್ಕರ ಅಲ್ಲಿ ಚೆನ್ನಾಗಿ ಉತ್ತಮ ರಿಸಲ್ಟ್ ಬಂದಿದೆ, ಇಲ್ಲಿ ಸ್ವಲ್ಪ ಕಡಿಮೆ ಬಂದಿದೆ ಅಂತ ಹೇಳ್ಬೋದು.
ಮೇಡಮ್, ಇದನ್ನು ಸರಿಪಡಿಸೋ ರೀತಿ ಯಾವುದು ಮೇಡಮ್? ಈಗ ನೀವು ಕಾರಣಗಳು ಹೇಳ್ತಿದ್ದೀರಾ, ಸರಿಪಡಿಸೋ ರೀತಿ ಯಾವುದು?
ಹ್ಮ್ ಸರ್, ಖಂಡಿತ ಸರಿ ಪಡಿಸ್ಬೋದು. Because ನಾವು ಎಲ್ಲ ಓದಿರೋದು conventional method, traditional method education ಓದಿದ್ದೀವಿ. ಈಗ ನಾವು ಅಡಾಪ್ಟ್ ಮಾಡ್ಕೋತಾ ಇದ್ದೀವಿ ಟೆಕ್ನಾಲಜಿನ. ಮಕ್ಕಳಿಗೆ ಈಗಿನ ಕಾಲಕ್ಕೆ ತಕ್ಕನಾಗೆ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೋತಾ ಇದ್ದೀವಿ. ಆದರೆ ಆ ಟೆಕ್ನಾಲಜಿ ಯೂಸೇಜ್ನ ನಾವು ಕಡಿಮೆ ಮಾಡಬೇಕು. ಮೊಬೈಲ್ ನೋಡು ಅಂದ ಮಾತ್ರಕ್ಕೆ ನೀನು ಯಾವುದು ನೋಡಬೇಕು ಅದನ್ನು ನೀನು ಅವಾಯ್ಡ್ ಮಾಡಬೇಕು. ಸಿ, ಹ್ಯಾಸ್ ಅ ಪೇರೆಂಟ್ ಆಗ್ಬೋದು, ಹ್ಯಾಸ್ ಅ ಟೀಚರ್ ಆಗ್ಬೋದು, ಇಷ್ಟು ಲಿಮಿಟ್ ಇದ್ದು ಓದಬೇಕು, ಇಷ್ಟು ಮಾತ್ರ ನೀನು ತಗೊಳ್ಬೇಕು, ಯಾವುದು ತಗೋಬೇಕು ಅದನ್ನು ಓದಬೇಕು, ಯಾವುದು ಬೇಡ ಅದನ್ನು ಬಿಡಬೇಕು. ಮತ್ತು ಮಕ್ಕಳಿಗೆ ಕಷ್ಟನ ತೋರಿಸ್ಬೇಕು. ಈಗ ಅದು ಇಲ್ಲ. ಯಾಕಂದರೆ ಫ್ಯಾಮಿಲಿ ಒಂದು ಮೇನ್ ಕಾಸ್ ಆಗುತ್ತೆ. Because nuclear family, ಎಲ್ಲ ಸಿಂಗಲ್ ಪೇರೆಂಟ್, ಅವ ಸಿಂಗಲ್ ಪೇರೆಂಟ್ ಇರ್ತಾರೆ, ಸಿಂಗಲ್ ಚೈಲ್ಡ್ ಇರ್ತಾರೆ. ಒಂದು ಮಗು ಚೆನ್ನಾಗಿ ನೋಡ್ಕೋಬೇಕು, ಒಂದು ಮಗು ನಮ್ಗೆ ಆ ಇಂಟೆನ್ಷನ್ ಇದೆ. ಎಕ್ಸ್ಪೆಕ್ಟೇಷನ್ಸ್ ತುಂಬ ಮಕ್ಕಳ ಮೇಲೆ ಹಾಕ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ನಾನೇ ವಿಟ್ನೆಸ್ ಮಾಡಿದ್ದೀನಿ, ಮಕ್ಕಳಿಗೆ ಸ್ಕೂಲಲ್ಲಿರೋವಂಥ ಹ್ಯಾಪಿನೆಸ್ಸು ಮನೆಗೆ ಹೋದಾಗ ಒಂಥರ, ಮನೇಲಿ ಅಪ್ಪ ಅಮ್ಮ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ, ಎಲ್ಲ ಪೇರೆಂಟ್ ಹಂಗಿರಲ್ಲ. ಬಟ್ ಕೆಲವೊಂದು ಸರಿ ಇದನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಅದೇ ಥರ ಸ್ಕೂಲಲ್ಲಿ ಬಂದಾಗ ಕೂಡ ಅಷ್ಟೇ, ಟೀಚರ್ಸ್ಗೆ ಅವ್ರಿಗೂ ಫ್ಯಾಮಿಲಿ ಇರುತ್ತೆ, ಅವ್ರಿಗೂ ಸ್ಟ್ರೆಸ್ ಲೆವೆಲ್ ಹೈ ಇರುತ್ತೆ. ಸೊ ಹಾಗಾಗಿ ನಾನು ಒಂದೇನು ಹೇಳ್ತೀನಿ ಅಂದರೆ, ಜಾಸ್ತಿ ಓರಿಯೆಂಟೇಷನ್ಸು, ಈ ಸೆಮಿನಾರ್ಸು ಇದೆಲ್ಲ ಕಂಡಕ್ಟ್ ಮಾಡಿದಾಗ ಮೋಸ್ಟ್ಲಿ ಪೇರೆಂಟ್ಸ್ಗೆ ಮತ್ತು ಟೀಚರ್ಸಿಗೆ ಒಂದು ಬೆನಿಫಿಟ್ ಸಿಗುತ್ತೆ. ಅದೇ ಆವಾಗ ಬೆನಿಫಿಟ್ ನಮಗೆ ಸಿಕ್ಕಿದಾಗ ಡೆಫಿನೆಟ್ಲಿ ಮಕ್ಳಿಗೂ ಬೆನಿಫಿಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ.
ಮೇಡಮ್, ಕಳೆದ ಬಾರಿಗೆ ಕಂಪೇರ್ ಮಾಡಿದರೆ ಈ ಒಂದು ಪ್ರೋಗ್ರೆಸ್ ರಿಪೋರ್ಟು ಇಂಪ್ರೂವ್ ಆಗಿದೆಯಾ ಕಳೆದ ಬಾರಿಗೆ ಪರ್ಸೆಂಟೇಜಲ್ಲಿ?
ಇಲ್ಲ ಸರ್, ಪರ್ಸೆಂಟೇಜಲ್ಲಿ ಡೌನೇ ಆಗಿದೆ, ತುಂಬಾ ಕಡಿಮೆ ಆಗಿದೆ. ಅದಕ್ಕೆ ಹೇಳಿದ್ದೆ ನಾನು, ತುಂಬ ಕಡಿಮೆ ಆಗಿದೆ. ಒಂಥರ ಬೇಜಾರು ಕೂಡ ಆಗುತ್ತೆ. I C S ಸಿನಲ್ಲಿ ಅಫ್ಕೋರ್ಸ್ ಜಾಸ್ತಿನೇ ಇದೆ ಪರ್ಸೆಂಟೇಜ್ ವೈಸ್ ನೋಡಿದಾಗ, ಬಟ್ ಸ್ಟೇಟ್ ಬೋರ್ಡ್ ರಿಸಲ್ಟ್ ನೋಡಿದಾಗ ಎಲ್ಲೋ ಒಂದು ಕಡೆ ಕೊರತೆ ಕಾಡ್ತಾ ಇದೆ ಮಕ್ಕಳಿಗೆ ಅಷ್ಟು. ಯಾಕಂದರೆ ನೀವೇ ನೋಡ್ಬೋದು, ಈ ಗಲಭೆಗಳು ನೋಡ್ತಾ ಇದ್ದೀವಿ ನಾವು. ಫಿಫ್ತ್ ಸ್ಟ್ಯಾಂಡರ್ಡ್ ಫೈನಲ್ ಎಕ್ಸಾಮು, ಇದು ಬೋರ್ಡ್ ಎಕ್ಸಾಮ್ ಮಾಡ್ತೀವಿ ಅಂತ ಹೇಳ್ತಾರೆ, ನೈನ್ತ್ ಸ್ಟ್ಯಾಂಡರ್ಡ್ ಬೋರ್ಡ್ ಎಕ್ಸಾಮ್ ಮಾಡ್ತೀವಿ ಅಂತಾರೆ. ಆ ಗೊಂದಲಗಳಲ್ಲೇ ಜಾಸ್ತಿ ಆಗ್ತಾ ಇದೆ. ಈ ಕಡೆ ಯಾರಿಗೂ ಕೆಲಸ ಮಾಡೋಕ್ಕಾಗ್ತಿಲ್ಲ, ಆ ಒಂದು ಪ್ರೆಷರ್ ಜಾಸ್ತಿ ಆಗ್ತಾ ಇದೆ ಎಲ್ಲರಿಗೂ. ಅದು ಒಂದು ಕಾರಣ ಇರುತ್ತೆ.
ಗೌರ್ಮೆಂಟಿಂದ ಎಜುಕೇಷನ್ ಕರ್ನಾಟಕ ಶಿಕ್ಷಣ ಇಲಾಖೆಯಿಂದ ಯಾವ ರೀತಿ ಇಂಪ್ರೂವ್ಮೆಂಟ್ ಆಗಬೇಕು ಅಂತ ತಮ್ಮ ಒಪಿನಿಯನ್ ಸಲಹೆ ಏನಾದರೂ ಕೊಡೋದು ಏನಾರು ಇದೆಯಾ ಮೇಡಮ್?
ಸರ್, ತುಂಬ ಜನ ಶಿಕ್ಷಣ ತಜ್ಞರಿದ್ದಾರೆ, ಅವ್ರ ಸಲಹೆಗಳು ಆಲ್ರೆಡಿ ಕೊಟ್ಟಿದ್ದಾರೆ.
ಪಾಲಿಸಿಗಳನ್ನ ಮಾಡ್ತಾರೆ, ಬಟ್ ಆದಷ್ಟು ರಿನ್ಯೂ ಮಾಡುವಾಗ ಮಕ್ಕಳಿಗೆ ಬೆನಿಫಿಟ್ ಆಗ್ತಾ ಇದೆಯಾ, ಇಲ್ಲ ಪೇರೆಂಟ್ಸ್ಗೆ ಬೆನಿಫಿಟ್ ಆಗ್ತಾ ಇದೆಯಾ, ಟೀಚರ್ಸ್ಗೆ ಬೆನಿಫಿಟ್, because stake holders ಅಂದಮೇಲೆ, ಒಂದು ಸ್ಕೂಲ್ ಅಂದಮೇಲೆ ಎಲ್ಲರೂ ಸ್ಟೇಕ್ ಹೋಲ್ಡರ್ಸು, ಪಾಲಕರು, ಪೋಷಕರು, ಟೀಚರ್ಸು, ಪೇ ಸ್ಟೂಡೆಂಟ್ಸು ಎಲ್ಲರೂ ಇರ್ತಾರೆ. ಸೊ ಎಲ್ಲರಿಗೂ ಬೆನಿಫಿಟ್ ಆಗೋ ರೀತಿಲಿ ಮಾಡಿದಾಗ ಮಾತ್ರ ಮಕ್ಕಳನ್ನ ನಾವು, because ನಾವು ಮಕ್ಕಳನ್ನ ಫ್ಯೂಚರ್ಗೆ ತಯಾರಿ ಮಾಡ್ತಾ ಇದ್ದೀವಿ. ಬರೀ ಫ್ಯೂಚರ್ ಟೆಕ್ನಾಲಜಿಗೆ ತಯಾರಿ ಮಾಡಿದ್ರೆ ಆಗಲ್ಲ. ಪ್ರಪಂಚ ಹೇಗಿದೆ, ನಾಲೆಡ್ಜ್ ಹೇಗೆ, ಮಕ್ಕಳು ಸ್ಮಾರ್ಟ್ನೆಸ್ ಇಂದ ನಾಳೆ ದುಡಿತಾರ ಬರ್ತಾರಾ, ಅದು ನೋಡ್ಬೇಕಾಗಿರೋದು. ವ್ಯಾಲ್ಯೂಸ್, ಅದ್ರ ಜೊತೆಗೆ ವ್ಯಾಲ್ಯೂಸ್ ಕೂಡ ಕಳಿಸ್ಬೇಕು ಸರ್. ಅದು ನನ್ನ ಇಂಟೆನ್ಷನ್.
ಮೇಡಮ್, ಬಸವೇಶ್ ನಗರದಲ್ಲಿ ಪ್ರಖ್ಯಾತ ಒಂದು ಹೆಸರಾಂತ ಒಂದು ಸಂಸ್ಥೆ, ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದೀರಿ. ಸತತವಾಗಿ ಸಾಮಾಜಿಕ ಕಳಕಳಿ ಇಟ್ಟು ಇದೆ ಮಕ್ಕಳಿಗೆ ಬಡ ಬಗ್ಗರು ಬರಲು ಒಂದು ಕನ್ಸೆಷನ್ ತೋರಿಸಿ ಕೊಡ್ತಾ ಇದ್ದೀರಾ ಅಂತಲೂ ಕೇಳ್ಪಟ್ಟೆ.
ಅಪ್ಪಾಜಿ ಹೆಸರಲ್ಲಿ.
ಏನು ಹೇಳ್ತೀರಾ, ಏನು ಹೇಳಿ ಏನು ಹೇಳ್ತೀರಾ ನಿಮ್ಮ ಪೋಷಕರಿಗೆ, ವಿದ್ಯಾರ್ಥಿಗಳಿಗೆ, ಈ ಪ್ರದೇಶದ ಜನರಿಗೆ ಏನು ಹೇಳ್ತೀರಾ ಮೇಡಮ್, ಒಂದು ಅಪೀಲ್?
ಸರ್, ನಾನು ಫಸ್ಟ್ ಹೇಳಬೇಕಂದ್ರೆ ನಮ್ಮ ತಂದೆ ತಾಯಿಗಳಿಗೆ ಧನ್ಯವಾದ ಹೇಳಬೇಕು. Because ಅವರಿವತ್ತು ನನ್ನ ಈ ಪೊಸಿಷನಲ್ಲಿ, ಈ ಸೀಟಲ್ಲಿ ನನಗೆ ಕೂಡಿಸಿದ್ದಾರೆ. ನಮ್ಮ ತಂದೆ ಸ್ಟಾರ್ಟ್ ಮಾಡಿದ್ದಂತಹ ಶಾಲೆ ವಿ ಎಲ್ ಎಸ್ ವಿದ್ಯಾಸಾಗರ ಕನ್ನಡ ಮೀಡಿಯಂ ಶಾಲೆ ಎಪ್ಪತ್ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡಿದ್ರು. ಆಗಿನ ಎಜುಕೇಷನ್ಗೂ ಈಗಿನ ಎಜುಕೇಷನ್ಗೂ ನೋಡಿದಾಗ ತುಂಬಾ ವ್ಯತ್ಯಾಸ ಇದೆ. Because boards difference ಆಗಿದೆ. ಆವಾಗಲೂ I C S C board ಇತ್ತು, ಬಟ್ ಅಷ್ಟು ಇರಲಿಲ್ಲ. ಈಗ ಜಾಸ್ತಿ ಆಗ್ತಾ ಇದೆ I C S C, C B S C boards ಎಲ್ಲ. ಹಾಗಾಗಿ ಸ್ವಲ್ಪ ಸ್ಟ್ಯಾಂಡರ್ಡ್ ಅಡ್ವಾನ್ಸ್ಡ್ ಎಜುಕೇಷನ್ ಕೂಡ ಜಾಸ್ತಿ ಆಗಿದೆ ಎಲ್ಲ ಕಡೆಯಿಂದ. ಅವರು ಕಷ್ಟಪಟ್ಟು ಬೆಳೆಸಿದಂತಹ ಇನ್ಸ್ಟಿಟ್ಯೂಷನ್ನ ನಾವು ಇವತ್ತು ನೋಡಿಕೊಂಡು ಅದನ್ನು ಪೋಷಿಸ್ಕೊಂಡು ಹೋಗ್ತಾ ಇದ್ದೀವಿ. ಅವರ ಮಟ್ಟಿಗೆ ರೀಚ್ ಆಗ್ತೀವೋ ಏನೋ ಗೊತ್ತಿಲ್ಲ. ಆ ದೇವರ ಆಶೀರ್ವಾದ ಮತ್ತೆ ನಮ್ಮ ತಂದೆ ತಾಯಿ ಆಶೀರ್ವಾದ ನಮಗೆ ಇರೋವರೆಗೂ, ಎಲ್ಲ ಪೇರೆಂಟ್ಸು ನಿಮ್ಮೆಲ್ಲರ ಸಹಕಾರ ನಮ್ಮಲ್ಲಿರೋವರೆಗೂ ಖಂಡಿತ ಡೆವಲಪ್ ಮಾಡ್ಕೊತಾ ಹೋಗ್ತೀವಿ. ನಾವು ಒಂದೇನು ಹೇಳ್ತೀನಿ, ಪೇರೆಂಟ್ಸ್ ಹತ್ರ ಆಗ್ಬೋದು ಇಲ್ಲ ಪಬ್ಲಿಕ್ಕಿಗೆ ಏನು ಹೇಳ್ಬೋದು ಅಂತ ಅಂದರೆ, ಎಡ್ಯುಕೇಷನ್ ಅಂತ ಅಂದರೆ ಒಂದು ವೆಪನ್. ಎಲ್ ಎಲ್ ಅದು ಕಾಮನ್ ಸೆಂಟೆನ್ಸ್ ಇದೆ, ಕಾಮನ್ ಪ್ರಾವರ್ಬ್ ಇದೆ, education is a weapon to make world change ಅಂತ ಹೇಳ್ಬಿಟ್ಟು. ಸೊ ಅದನ್ನು ನಾವು ಡೆಫಿನೆಟ್ ಆಗಿ ಯುಟಿಲೈಸ್ ಮಾಡ್ಕೊಳ್ಳೇಬೇಕಾಗತ್ತೆ. ಎಜುಕೇಷನ್ನ ನಾವು ಯಾವುದಕ್ಕೋ ಒಂದಕ್ಕೆ ಮಾರ್ಕೊಳ್ಳೋದಾಗ್ಲಿ ಇಲ್ಲ ಇನ್ನೊಂದು ಮಾಡೋದಾಗ್ಲಿ ಮಾಡಬಾರ್ದು. ನನ್ನ ಉದ್ದೇಶ ಏನು ಅಂದರೆ, ನಮ್ಮ ತಂದೆಗೆ ಕ್ವಾಲಿಟಿ ಎಜುಕೇಷನ್ ಕೊಡಬೇಕಂತಿತ್ತು. ನನ್ನ ಉದ್ದೇಶ ಕ್ವಾಲಿಟಿ ಎಜುಕೇಷನ್ ಜೊತೆಗೆ value and cultured education. Because ಸಂಸ್ಕಾರನೇ ಇಲ್ದಲೆ ನಾವು ಒಂದು ಗುರುಗಳಿಗೆ ನಮಸ್ತೆ ಅನ್ನೋದು ತುಂಬ ತಪ್ಪಾಗತ್ತೆ. ಸೊ ನಾವು ಗುರುಗಳನ್ನ ನೋಡಿದಾಗ ಆ ಒಳ ಮನಸ್ಸಿಂದ ನಾವು ನಮಸ್ತೆ ಅಂತ ಮಾಡಿದಾಗ ಖಂಡಿತವಾಗ್ಲೂ ನಮ್ಮೆಲ್ಲರಿಗೂ ಆಶೀರ್ವಾದ ಸಿಗುತ್ತೆ. ಸೊ ಆ ಸಂಸ್ಕಾರ ಅಂದರೆ values, education, futuristic education with pedagogical values ಇದ್ದರೆ ನಮ್ಮ ಮಕ್ಕಳು ತುಂಬಾ ಸಕ್ಸಸ್ಗೆ ಲೀಡ್ ಆಗ್ತಾರೆ. ಸೊ ಅದು ಯಾವುದೇ ಶಾಲೆ ಮಕ್ಕಳಾಗ್ಬೋದು, ಇದನ್ನು ದಯಮಾಡಿ ಎಲ್ಲ ಶಾಲಾ ಮುಖ್ಯಸ್ಥರಾಗ್ಬೋದು, ಪೇರೆಂಟ್ಸ್ ಆಗ್ಬೋದು, ಟೀಚರ್ಸ್ ಆಗ್ಬೋದು, ಮಕ್ಕಳಾಗ್ಬೋದು, ನೋಡಿರೋರೆಲ್ಲರಿಗೂ ಅದು ಒಂದೇ ನಾನು ಕೇಳ್ತೀನಿ, ವ್ಯಾಲ್ಯೂಸ್ನ ಕಳಿಸಿ ಮಕ್ಕಳಿಗೆ, ಲೈಫ್ ಸ್ಕಿಲ್ನ ಕಳಿಸಿ, ನಾಲೆಜ್ ಜೊತೆಗೆ ಅವರಿಗೆ ಸ್ಮಾರ್ಟ್ನೆಸ್ ಕೂಡ ಬರೋ ಹಾಗೆ ಕಳಿಸಿ.
ನಿಮ್ಮ ರೂಪ್ಸಾ ಅವ್ರಿಗೆ ಏನು ಹೇಳ್ತೀರಾ ಮೇಡಮ್?
ಅದೇ ಸಂಘ
ಕ್ಯಾಂಪ್ಸ್ ಹಾಂ ಕ್ಯಾಂಪ್ಸಿಂದ ನಮಗೆ ತುಂಬಾ ಸಹಕಾರ ಸಿಗ್ತಾ ಇದೆ. ಶಶಿಕುಮಾರ್ ಸರು ಆಗ್ಬೋದು, ಪುಟ್ಟಣ್ಣ ಸರ್ ಆಗ್ಬೋದು, ಎಲ್ಲ ನಮಗೆ ಸಿ ನಾವು ನಾವು ಹೇಗಿರ್ತೀವಿ, ನಮ್ಮ ಮಿರರ್ ಅವರು, ನಮ್ಮ ರಿಫ್ಲೆಕ್ಷನ್ ಅವರು. ಸೊ ಹಾಗಾಗಿ ನಾನು ಯಾವುದು ಒಳ್ಳೇದಿದ್ರೆ ಎನ್ಕರೇಜ್ ಮಾಡ್ತೀನಿ, ಇಲ್ಲ ಅಂದರೆ ನಾನು ಹೇಳ್ಬಿಡ್ತೀನಿ, ಇಲ್ಲ ಸರ್ ಇದು ಹಿಂಗೆ ಅಂತ ಹೇಳಿ. ಸೊ ತಗೋತಾ ಇದ್ದಾರೆ, ಅವರು ಮಾಡ್ತಾ ಇದ್ದಾರೆ. ನಾವೆಲ್ಲ ಮಾಡ್ತಿರೋದೇ ಮಕ್ಳಿಗೋಸ್ಕರ, ಮಕ್ಕಳು ಭವಿಷ್ಯಕ್ಕೋಸ್ಕರ. ಸೊ ಅದನ್ನು ರೂಪಿಸೋಣ ಅಷ್ಟೇ.
ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಪೇರೆಂಟ್ಸ್ ಮೀಟಿಂಗ್ ಇದಕ್ಕೆ ಅನುಕೂಲ ಆಗುತ್ತಾ ರೆಗ್ಯುಲರ್ ಆಗಿ?
ಪೇರೆಂಟ್ಸ್ ಹ್ಞೂ ಸೊ ಪೇರೆಂಟ್ಸ್ ಮೀಟಿಂಗ್ ಖಂಡಿತ ಮಾಡೇ ಮಾಡ್ತಾರೆ. ಎಲ್ಲ ಶಾಲೆಯಲ್ಲೂ ಪೇರೆಂಟ್ಸ್ ಮೀಟಿಂಗ್ ರೆಗ್ಯುಲರ್ ಆಗೇ ಇರುತ್ತೆ. ನಮ್ಮ ಸ್ಕೂಲಲ್ಲಿ ನಾನು ಟೈಮಿಂಗ್ಸ್ ಅಂತ ಕೊಟ್ಟಿಲ್ಲ. Usually parent teachers meeting monthly once, ಒಂದು ಎಕ್ಸಾಮ್ಸ್ ಆದಮೇಲೆ, ಟೆಸ್ಟ್ ಆದಮೇಲೆ ಅಂತ ಇರುತ್ತೆ. ಬಟ್ ನಾನು ಇಲ್ಲಿ ಒಂದು ವೆನ್ನೆಸ್ಡೇ ಅಂತ ಒಂದು ಟೈಮ್ ಫಿಕ್ಸ್ ಮಾಡಿಬಿಟ್ಟಿರ್ತೀನಿ, ಈ ಡೇಟ್ಗೆ ಅಂತ ಕೊಟ್ಟು, ಈ ಡೇಗೆ ಅಂತ ಕೊಟ್ಟಿರ್ತೀನಿ. ಸೊ ಆವಾಗ ಇರ್ತಾರೆ. ಇಲ್ಲಾಂದರೆ ಆಲ್ಮೋಸ್ಟ್ ಎವ್ರಿ ಟೈಮ್ ಇಲ್ಲೇ ಇರ್ತೀನಿ. ಯೂಶಲಿ ಮ್ಯಾನೇಜ್ಮೆಂಟ್ ಸಿಗೋದು ಕಷ್ಟ ಎಲ್ಲ ಸ್ಕೂಲಲ್ಲೂ. ನಮ್ಮ ಸ್ಕೂಲಲ್ಲಿ ನಾನು ಆ ಥರ ಯಾವತ್ತೇ ಆಗಲಿ ಮ್ಯಾನೇಜ್ಮೆಂಟ್ ನಾನು ಆ ಥರ ಏನೂ ಅಂದ್ಕೊಂಡಿಲ್ಲ. ನಿಮ್ಗೆ ಏನೇ ಕಷ್ಟ ಇದ್ದರೂ ಬನ್ನಿ, ಹೇಳ್ಕೊಳ್ಳಿ. Whether it may be a fees concession or whether it may be a teachers concern ಅಥವಾ ಬೇರೆ ಏನಾರ ಕನ್ಸರ್ನ್ ಇರ್ಬೋದು ಎಜುಕೇಷನ್ ಇದರಲ್ಲಿ, ಬಂದು ಹೇಳ್ಕೊಳ್ಳಿ. ಆದರೆ ಡೆಫಿನೆಟ್ಲಿ ಸಾಲ್ವ್ ಮಾಡೋಣ, because there is a solution for every problem ಅಂತ ನನ್ನ ಇಂಟೆನ್ಷನ್.
ಟೋಟಲಿ ಕಡೆಯದಾಗಿ ವಿದ್ಯಾರ್ಥಿಗಳಿಗೆ ಪಾಸ್ ಆಗಿದ್ದಾರೆ, ತೇರ್ಗಡೆ ಆದವ್ರಿಗೆ ಏನು ಧನ್ಯವಾದ, ಅಭಿನಂದನೆ ಹೇಳ್ತೀರಾ ತಮ್ಮ ಸಂಸ್ಥೆಯ ಪರವಾಗಿ?
ಎಲ್ಲ ವಿದ್ಯಾರ್ಥಿಗಳಿಗೂ, state, I C S C, C B S C ಎಲ್ಲ ಮಕ್ಕಳಿಗೂ ನಾನು ಹೇಳೋದು ಕಂಗ್ರ್ಯಾಚುಲೇಷನ್ಸ್. ಇನ್ನು ಮುಂದೆ ಸಕ್ಸಸ್ನ ಯಾವತ್ತೂ ಫುಲ್ ಸ್ಟಾಪ್ ಇಡಬೇಡಿ, ಯಾವಾಗಲೂ ಬಿಗಿನಿಂಗ್ ಅಂತ ತಿಳ್ಕೊಳ್ಳಿ ಸಕ್ಸಸ್ನ. ಸೊ ಹಾಗಾಗಿ ಅದನ್ನು ಸಕ್ಸಸ್ ಅಂತ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಎಲ್ಲರೂ ಮುಂದುವರಿತೀರಾ. All the best, congratulate. Final ಆಗಿ ಕಾಲೇಜ್ ಸ್ಕೂಲ್ ಮೆಟ್ಲು ಬಿಟ್ಟು ಕಾಲೇಜ್ ಮೆಟ್ಲು ಹತ್ತುತ್ತಾ ಇದ್ದೀರಾ. ಸೊ ಆದಷ್ಟು ಮೊಬೈಲ್ನ ಕಡಿಮೆ ಯೂಸೇಜ್ ಮಾಡಿ ಯೂಸೇಜ್ ಮಾಡಿ ಏನಿದ್ರು ಕೀಪ್ಯಾಡ್ ತರಿಸ್ಕೊಡಿ ಅಂತ ನಾನು ಹೇಳ್ಬೋದು ಪೇರೆಂಟ್ಸ್ಗೆ. ಅದೊಂದು ಕಿವಿ ಮಾತು ಹೇಳ್ಬೋದು ಪೇರೆಂಟ್ಸ್ಗೆ, ಯಾಕಂದರೆ ಅವ್ರಿಗೆ ಹೆಂಗೆ ಲಿಮಿಟ್. ಮೊಬೈಲ್ ಮತ್ತು ದುಡ್ಡು ಎರಡು ಮಕ್ಕಳನ್ನ ಹಾಳು ಮಾಡುತ್ತೆ. ಅವ್ರಿಗೆ ಏನು ಬೇಕೋ ನೀವು ತೆಕ್ಕೊಡಿ ಪೇರೆಂಟ್ಸ್ ಆಗಿ. ಮೊಬೈಲ್ ಯೂಸೇಜ್ನ ನೀವೇ ಯೂಸ್ ಮಾಡಿ ಅವ್ರಿಗೆ ಕೊಡಿ, ಅಷ್ಟೇ ನಾ ಹೇಳಬಲ್ಲೆ. Thank you so much.